ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹುಕ್ಕೇರಿ ತಾಲೂಕಿನ ಜನತೆ ಉಚಿತ ಆರೋಗ್ಯ ಶಿಬಿರದ ಪ್ರಯೋಜನ ಪಡೆದುಕೊಳ್ಳಬೇಕು ಎಂದು ಹುಕ್ಕೇರಿ ಸಿಆರ್ ಶೆಟ್ಟಿ ಫೌಂಡೇಶನ್ ಅಧ್ಯಕ್ಷ ಪಿಂಟು ಶೆಟ್ಟಿ ಹೇಳಿದರು. ಅವರು ಇಂದು ಹುಕ್ಕೇರಿ ನಗರದ ಎಸ್ಕೆ ಪಬ್ಲಿಕ್ ಶಾಲೆಯ ಚಿಣ್ಣರ ಭವನದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ನಮ್ಮ ತಂದೆಯವರಾದ ರವೀಂದ್ರ ಶೆಟ್ಟಿಯವರ ಐದನೇ ಪುಣ್ಯಸ್ಮರಣೆ ಅಂಗವಾಗಿ ಜನವರಿ ಮೂವತ್ತರಂದು ಎಸ್ಕೆ ಪಬ್ಲಿಕ್ ಶಾಲೆಯಲ್ಲಿ ಎಸ್ಎಸ್ಎನ್ ಕಲಾ ಮತ್ತು ವಾಣಿಜ್ಯ ಮಹಾವಿದ್ಯಾಲಯ, ಗೆಳೆಯರ ಬಳಗ, ಸಿಆರ್ ಶೆಟ್ಟಿ ಫೌಂಡೇಶನ್ ಮತ್ತು ಸಿದ್ದಗಿರಿ ಆಸ್ಪತ್ರೆ ಕನೇರಿ ಮಠ ಇವರ ಸಹಯೋಗದಲ್ಲಿ ಹೃದಯ ಸಂಬಂಧಿ ಕಾಯಿಲೆ, ಕಣ್ಣು ತಪಾಸಣೆ, ದಂತ, ಕಿಡ್ನಿ, ಕ್ಯಾನ್ಸರ್ ರೋಗಿಗಳಿಗೆ ಉಚಿತ ತಪಾಸಣೆ ಮತ್ತು ಔಷಧಿಗಳನ್ನು ನೀಡಲಾಗುವುದು. ಕಾರಣ ಇದರ ಲಾಭವನ್ನು ಹುಕ್ಕೇರಿ ಪರಿಸರದ ಜನತೆ ಪಡೆದುಕೊಳ್ಳಬೇಕು ಎಂದರು.
ಮೂವತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಪೂಜ್ಯ ತಂದೆಯವರ ಐದನೇ ವರ್ಷದ ಆ, ಪುಣ್ಯಸ್ಮರಣೆ ಇದ್ದು, ಈ ಒಂದು ಆ, ಕಾರ್ಯ ಈ ಒಂದು ಈ ಒಂದು ದಿನ ಸಿ ಆರ್ ಶೆಟ್ಟಿ ಫೌಂಡೇಶನ್ ವತಿಯಿಂದ ಹಾಗೂ S S N Arts and College Commerce School Hukkeri, ಗೆಳೆಯರ ಬಳಗ ಹುಕ್ಕೇರಿ ಹಾಗೂ ಕನ್ನೇರಿಯ ಸಪ್ತಗಿರಿ ಆ, ಹಾಸ್ಪಿಟಲ್ದ ಸಂಯೋಗದೊಂದಿಗೆ ಉಚಿತ ಆ, ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಶಿಬಿರದಲ್ಲಿ ಆ, ಹೃದಯ ಕಾಯಿಲೆ, ಕಿಡ್ನಿ ಸ್ಟೋನ್, ಕಣ್ಣು, ಹಲ್ಲು ಮತ್ತು ಆ, ಕ್ಯಾನ್ಸರ್, ಆ, ಇವು ಈ ಐದು ಭಾ ವಿಭಾಗಗಳ ಚ ಚೆಕಪ್ಪು ಹಾಗೂ ಸಂಬಂಧ ಎಷ್ಟು ನೆಸಸರಿ ಇದ್ದ ಅದಕ್ಕೆ ಚಿಕಿತ್ಸೆನೂ ಅವತ್ತು ಮಾಡ್ತಾರೆ. ಈ ಒಂದು ಆ, ಈ ಒಂದು ಈ ಒಂದು ಕ- ಶಿಬಿರವನ್ನು ಶಿಬಿರದಲ್ಲಿ ಎಲ್ಲ ನಮ್ಮ ಹುಕ್ಕೇರಿ ತಾಲೂಕಿನ ಆ, ಆ, ಯಾರ್ಯಾರಿಗೆ ಅವಶ್ಯಕತೆ ಇದೆ ಅವರೆಲ್ಲ ಉಪಯೋಗ ತಗೋಬೇಕಂತಂದು ನಾವೆಲ್ಲರ ಪರವಾಗಿ ವಿನಂತಿಸುತ್ತೇವೆ.
ಪತ್ರಿಕಾಗೋಷ್ಠಿಯಲ್ಲಿ ಮಹಾಂತೇಶ್ ವಸ್ತ್ರದ್, ರವಿ ಪರಕ್ನಟ್ಟಿ, ಬಸವರಾಜ್ ನಂದಿಕೋಲ್ಮಠ್, ಚನ್ನಪ್ಪ ಗಜ್ಬರ್, ಸೋಮ್ ಪರಕ್ನಟ್ಟಿ, ಪ್ರಸಾದ್ ಹಂದಿಗುಂದ್, ಗಿರೀಶ್ ಪಾಟೀಲ್, ಶಂಕರ್ ಅಲಗ್ರಾವುತ್ ಉಪಸ್ಥಿತರಿದ್ದರು. ಸದಸ್ಯ ಓಂಕಾರ್ ಹೆದ್ದೂರ್ಶೆಟ್ಟಿ ಮಾತನಾಡಿ, ಜನವರಿ ಮೂವತ್ತರಂದು ವಿವಿಧ ಕಾಯಿಲೆಗಳಿಗೆ ಜರುಗಲಿರುವ ಉಚಿತ ತಪಾಸಣಾ ಶಿಬಿರದಲ್ಲಿ ಭಾಗವಹಿಸುವವರು ಜನವರಿ ಇಪ್ಪತ್ತೇಳರಿಂದ ಇಪ್ಪತ್ತೊಂಬತ್ತರವರೆಗೆ ಎಸ್ಕೆ ಪಬ್ಲಿಕ್ ಶಾಲೆ ಆವರಣದಲ್ಲಿ ನೋಂದಣಿ ಕಾರ್ಯ ಪ್ರಾರಂಭಿಸಲಾಗುವುದು.
ಕಾರಣ ಆಸಕ್ತರು ಪಡಿತರ ಚೀಟಿ ಮತ್ತು ಆಧಾರ ಕಾರ್ಡ್ ಜೊತೆಗೆ ನೋಂದಣಿ ಮಾಡಿಸಬೇಕು ಮತ್ತು ಶಿಬಿರದಲ್ಲಿ ಸಿದ್ಧಗಿರಿ ಆಸ್ಪತ್ರೆಯ ಪರಿಣಿತ ವೈದ್ಯರು ತಪಾಸಣೆ ಮಾಡಲಿದ್ದಾರೆ ಎಂದರು.
ಉಚಿತ ತಪಾಸಣೆ ಸಲುವಾಗಿ ಯಾರಾದರೂ ಬರೋರಿದ್ರೆ ಅವರು ಮೊದಲ ಇಲ್ಲಿ ಬಂದು ನೋಂದಣಿ ಮಾಡಬೇಕು. ಮತ್ತು ಈ ಕಾರ್ಯಕ್ರಮ, ಈ ಉಚಿತ ತಪಾಸಣೆಗಾಗಿ ಮೊದಲು ಯಾರು ಐದುನೂರು ಜನ ಬರ್ತಾರೆ ಅವರಿಗೆ ಮಾಡಲಾಗುವುದು. ಈ ತಪಾಸಣೆಗಾಗಿ ವೈದ್ಯರು, ಅತ್ಯಂತ ನುರಿತ ವೈದ್ಯರು ಆ, ಬರ್ತಾ ಇದ್ದಾರೆ ಸಿದ್ಧಗಿರಿ ಆಸ್ಪತ್ರೆಯಿಂದ. ಸೊ ಅವರು ಎಸ್ಪೆಷಲಿ ಹೃದಯ ತಜ್ಞರು, ಬೆಂಗಳೂರು ನಾರಾಯಣ ಹೃದಯಾಲಯದೊಳಗೆ ಕೆಲ್ ಅಲ್ಲಿ ಕೆಲಸ ಮಾಡಿ ಅಲ್ಲಿ ಎಕ್ಸ್ಪರ್ಟ್ಗಳು ಬರ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಅಶೋಕ್ ಹಿರೇಮಠ್, ವೀರೇಶ್ ಗಜ್ಬರ್, ಅನಿಲ್ ತಿಬಲೆ ಹಾಗೂ ಸಿಎಸ್ ತುಬಚಿ ಶಿಕ್ಷಣ ಸಂಸ್ಥೆ ಪ್ರಾಚಾರ್ಯರಾದ Raghavendra Kulkarni, S S Kamatagi, S R Ghasti, P S Nerlekar, B L Naik, C B Tuppad ಮೊದಲಾದವರು ಉಪಸ್ಥಿತರಿದ್ದು ಶಿಬಿರದ ರೂಪರೇಷೆ ಕುರಿತು ಚರ್ಚಿಸಿದರು. ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.